ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ Shivamogga ಜಿಲ್ಲಾ ಸಮಿತಿಯು ಮೆಸ್ಕಾಂ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿಗೆ ಕರೆ ಕೊಟ್ಟಿದ್ದು, ಇಂದಿನಿಂದ ಹೋರಾಟ ಆರಂಭಿಸಿದೆ. ಸ್ಥಳೀಯ ಗುತ್ತಿಗೆದಾರರನ್ನ ಕಡೆಗಣಿಸಿದ್ದಾರೆ. ವಲಯ ಮೆಸ್ಕಾಂ ಕಚೇರಿ ಎದುರು ಈ ಹೋರಾಟ ಆರಂಭವಾಗಿದೆ. ಸರ್ಕಾರಿ ಕಾಮಗಾರಿಗಳ ಕಾರ್ಯಾದೇಶಗಳನ್ನು ಕ್ರೋಢೀಕರಿಸಿ ಬೃಹತ್ ಮಟ್ಟದ ದರ ಒಪ್ಪಂದ ಮತ್ತು ಟೆಂಡರ್ ಅನ್ನ ಮೆಸ್ಕಾಂ ಕರೆದಿದೆ. ಇದರಿಂದಾಗಿ Shivamogga ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನ ನಂಬಿಕೊಂಡೇ ವಿದ್ಯುತ್ ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಸರಿಸುಮಾರು ಒಂದು ಸಾವಿರ ಜನ ಗುತ್ತಿಗೆದಾರರು ಈ ಕೆಲಸವನ್ನೇ ನಂಬಿಕೊಂಡಿದ್ದಾರೆ. ಜೊತೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರು ಬೀದಿಗೆ ಬೀಳುವ ಸಮಸ್ಯೆ ಬಂದಿರೋದ್ರಿಂದ Shivamogga ಮತ್ತು ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯಿಂದ ಧರಣಿ ನಡೆಸ್ತಾ ಇದ್ದು, ಹನ್ನೆರಡು ಮುಖ್ಯ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ. ಈ ವೇಳೆ ಮೆಸ್ಕಾಂ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಈಗ ಕರ್ನಾಟಕ ಸರ್ಕಾರ ಅವ್ರು ಕೇಳ್ರಿ ಅವ್ರು ಕೇಳ್ರಿ ಒಂಚೂರು ಸ್ವಲ್ಪ ಕೇಳ್ರಿ, ಪಾಸ್ ಮಾಡಿ ರೆಸಲ್ಯೂಷನ್ ಮಾಡಿ ಕೇಂದ್ರಕ್ಕೆ ಕಳಿಸಿದ್ದಾರೆ. ಆದರೆ ನಮ್ಮ ಸರ್ಕಾರ ಮೊನ್ನೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಆದೇಶ ಹೊರಡಿಸಿದೆ. ರೈತರಿಗೆ ಮರಣಶಾಸನ ಬರೀತಕ್ಕಂಥ ಆದೇಶ ಒಂದನೇದು. ಎರಡನೇದು ಗುತ್ತಿಗೆದಾರರಿಗೂ ಕೂಡ ಮರಣಶಾಸನ ಬರೀತಕ್ಕಂಥ ಆದೇಶ. ಎರಡು ಆದೇಶಗಳನ್ನು ಇವತ್ತು ಕರ್ನಾಟಕ ಕರ್ನಾಟಕ ಸರ್ಕಾರ ಹೊರಡಿಸಿದೆ. ಇಲ್ಲೇ ಇಲ್ಲೇ ತನಕ ನಾವು ಅಕ್ರಮ ಸಕ್ರಮ ಹೆಸರಿನಲ್ಲಿ ಮೊದಲೆಲ್ಲ ಏನಿತ್ತು ಪದ್ಧತಿ, ನಾವು ವಿದ್ಯುತ್ ಶಕ್ತಿ ಸಂಪರ್ಕ ಪಡಿಬೇಕಾದ್ರೆ ಹಣ ಕಟ್ಟಿ ವಿದ್ಯುತ್ ಶಕ್ತಿ ಸಂಪರ್ಕನ ಪರ್ಮಿಷನ್ ತಗೊಂಡು ತಗೊಳ್ತಾ ಇದ್ವಿ. ಯಾವಾಗ ಹೆಚ್ಚು ಸಂಖ್ಯೆ ಆಯ್ತು ಆಮೇಲೆ ಅಕ್ರಮ ಸಕ್ರಮದಲ್ಲಿ ಕಟ್ಟಿ ಅಂತ ಕಟ್ಸ್ಕೊಂಡ್ರು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಕಟ್ತಾ ಇದ್ವಿ. ಎಷ್ಟೇ ದೂರ ಇದ್ರೂ ಕೂಡ ತಂತಿ ಕಂಬ ಹಾಕ್ಕೊಡೋರು, ಆಮೇಲೆ ಟಿ ಸಿ ಹಾಕ್ಕೊಡೋರು, ಪರಿವರ್ತನೆಗಳನ್ನ ಹಾಕ್ಕೊಡೋರು. ಸರ್ಕಾರದ ಖರ್ಚಿನಿಂದನೇ ಮೆಸ್ಕಾಮು ಹೆಸ್ಕಾಮು ಏನು ಕಂಪ್ನಿಗಳದಾವೋ ಕಂಪ್ನಿಗಳನ್ನು ಖರ್ಚಿನಿಂದನೇ ನಮ್ಮ ರೈತರಿಗೆ ಒದಗಿಸ್ಕೊಡ್ತಾ ಇದ್ರು. ಇವತ್ತೇನಾಗಿದೆ ಅಂದರೆ ಏನು ಐನೂರು ಮೀಟ್ರಿಂದ ಆಚೆ ಇರ್ತಕ್ಕಂಥ ಸಂಪರ್ಕಗಳನ್ನು ರೈತರೇ ಸ್ವಯಂ ಯೋಜನೆ ಅಡಿ, ಸ್ವಯಂ ವೆಚ್ಚದ ಯೋಜನೆ ಅಡಿ ಹಾಕೊಳ್ಬೇಕು ಅಂತಕ್ಕಂಥ ಆದೇಶ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತ್ಮೂರರಾಗ ಏನು ಮಾಡಿದರು, ಅದ್ರ ಪ್ರಕಾರ ಐನೂರು ಮೀಟ್ರಿಂದ ಒಳಗಿದ್ರೂ ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಕಟ್ಬೇಕು ನಾವು ಮೇನ್ಸಿಂದ ತಗೊಂಡೋಗೋದಕ್ಕೆ. ಅದಾದ ನಂತರದಲ್ಲಿ ಒಂದು ಎಕರೆ ರೈತ, ಎರಡು ಎಕರೆ ರೈತ ಇರ್ತಕ್ಕಂಥ ರೈತ ಕಂಬ ಹಾಕಿ, ತಂತಿ ಹಾಕಿ, ಇವನ್ನೆಲ್ಲ ಹಾಕಿ ಟಿ ಸಿ ಕೂರ್ಸೋಕ್ಕೆ ಕನಿಷ್ಠ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ ಖರ್ಚು. ಯಾವ ರೈತನಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಲಿಕ್ಕೆ ಸಾಧ್ಯ ಇದೆ? ಆದ್ರಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅದಾದ ಮೇಲೆ ಅದ್ರ ಜೊತೆಗೆ ಇವತ್ತು ಸಣ್ಣ ಸಣ್ಣ ಗುತ್ತಿಗೆದಾರರು, ಹಳ್ಳಿಗಳಿಗೆ ರೈತರ ಮತ್ತು ಗುತ್ತಿಗೆದಾರರ ಸಂಬಂಧ ಬಾಂಧವ್ಯ ಭಾಳ ಚೆನ್ನಾಗಿತ್ತು. ನಾವು ಏನೂ ಮಾಡೋಂಗಿರಲಿಲ್ಲ. ರೈತರು ಅವ್ರ ಮನೆ ಬಾಗಿಲಿಗೆ ಬಂದು ಅಪ್ಲಿಕೇಶನ್ ತಗೊಂಬಂದು ಸಹಿ ಹಾಕ್ಸ್ಕೊಂಡು ಕಚೇರಿಗೆ ಹೋಗಿ ಆ ಕಚೇರಿಯಿಂದ ಮಂಜೂರಿ ಮಾಡಿಸ್ಕೊಂಡು ನಮಗೆ ಮನೆ ಕರೆಂಟ್ ಆಗಿರ್ಬೋದು, I P set current ಆಗಿರ್ಬೋದು, ಯಾವುದೇ ಕರೆಂಟ್ ಆಗಿರ್ಬೋದು, ಎಲ್ಲ ಕರೆಂಟ್ಗಳನ್ನು ವಿದ್ಯುತ್ ಶಕ್ತಿನೂ ಕೂಡ ಗುತ್ತಿಗೆದಾರರು ಮಾಡ್ತಾಯಿದ್ರು. ನಮಗೆ ಒಳ್ಳೆಯ ಸರ್ವೀಸನ್ನು ಕೂಡ ಕೊಡ್ತಾಯಿದ್ರು. ಈಗಿನ ಆದೇಶ ಪ್ರಕಾರ ಏನು ಮಾಡಿದ್ದಾರೆ ಅಂದರೆ ಸೆಂಟ್ರಲೈಸ್ ಮಾಡಿದ್ದಾರೆ. ಸುಮಾರು ಎರಡು ಸಾವಿರ ಹೆಚ್ಚು ನಾಲ್ಕು ಐದು ಆರು ಇದರಲ್ಲಿ ಒಂದೊಂದಕ್ಕೆ ಎರಡೆರಡು ಮೂರು ಜನ ಒಂದೊಂದು ಕಂಪನಿಯ ವ್ಯಾಪ್ತಿಯಲ್ಲಿ ಬೆಸ್ಕಾಮು, ಎಸ್ಕಾಮು, ಮೆಸ್ಕಾಮು ಈ ಥರ ಒಂದೊಂದು ಕಂಪನಿಯ ಅಡಿಯಲ್ಲಿ ಇಬ್ಬರಾರು ಮೂವರಿಗೆ ಇವತ್ತು ಗುತ್ತಿಗೆ ಕೊಟ್ಟಿದ್ದಾರೆ. ಗುತ್ತಿಗೆ ಕೊಟ್ಟಿರ್ತಕ್ಕಂಥ ಹುನ್ನಾರ ಇವತ್ತು ಇದರಲ್ಲಿ ಭ್ರಷ್ಟಾಚಾರದ ವಾಸನೆ ಬರ್ತಾ ಇದೆ. ಇವತ್ತು ಲೋಕಲ್ ಕಾರ್ ಲೋಕಲ್ ಗುತ್ತಿಗೆದಾರರ ಹತ್ರ ನಾವು ಹಣ ಪೀಕಕ್ಕಾಗಲ್ಲ ಅಂತ ಹೇಳಿ ಇವತ್ತು ಮೇಲ್ಮಟ್ಟದಲ್ಲಿ ದೊಡ್ಡ ದೊಡ್ಡ ಗುತ್ತಿಗೆದಾರರ ಹತ್ರ ಪ್ಯಾಕೇಜ್ ಅನ್ನೋ ಹೆಸರಿನಾಗೆ ಇವ್ರನ್ನೆಲ್ಲರನ್ನೂ ಕೂಡ ನಿರುದ್ಯೋಗಿಗಳನ್ನು ಮಾಡಿ, ಇವ್ರಿಗೆ ಕೆಲಸ ಇಲ್ದಂಗೆ ಮಾಡಿ ಎಷ್ಟು ಜನ ಇವತ್ತು ಇವತ್ತು ಗುತ್ತಿಗೆದಾರರು ಎಷ್ಟು ಜನ ಇದ್ದೀರಿ? ಲಕ್ಷಾಂತರ ಜನ ಗುತ್ತಿಗೆದಾರರಿದ್ದಾರೆ ಕರ್ನಾಟಕದಲ್ಲಿ.
ರಾಜ್ಯದಲ್ಲಿ ಇಪ್ಪತ್ತು ಲಕ್ಷ ಜನ ಇದ್ದೀವಿ, ಇಪ್ಪತ್ತು ಲಕ್ಷ ಜನ ಇದ್ದೀವಿ.
ಇಪ್ಪತ್ತು ಲಕ್ಷ ಜನ ಗುತ್ತಿಗೆದಾರರಿದ್ದಾರೆ. ಸರ್ಕಾರ ಪ್ರತಿಯೊಬ್ಬನಿಗೂ ಉದ್ಯೋಗ ಕೊಡುವಂಥ ಕೆಲಸ ಮಾಡಬೇಕು. ಆದರೆ ಅವರೇ ಸ್ವಯಂ ಉದ್ಯೋಗನ ದೊರಸ್ಕೊಂಡು ಕೆಲಸ ಮಾಡಿ ಅವ್ರ ಹೊಟ್ಟೆಪಾಡು ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವ್ರ ಹೊಟ್ಟೆ ಮೇಲೂ ಕೂಡ ಹೊಡಿತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಯಾವುದೇ ಕಾರಣಕ್ಕೂ ಕೂಡ ಮೊದಲಿನ ಸಿಸ್ಟಮಲ್ಲಿ ಏನಿತ್ತು ಆ ಸಿಸ್ಟಮಲ್ಲೇ ಗುತ್ತಿಗೆದಾರರಿಗೆ ಕೆಲಸ ಕೊಡ್ತಕ್ಕಂಥದ್ದಾಗಬೇಕು. ನಾವು ಯಾವುದೇ ಕಾರಣಕ್ಕೂ ಉಂಡಾ ಗುತ್ತಿಗೆ ಪ್ಯಾಕೇಜ್ ಹೆಸರಿನಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಎಲ್ಲೋ ಇರೋರು ಮತ್ತು ಅವ್ರು ಇವ್ರ ಹತ್ರನೇ ಕೆಲಸ ಮಾಡಿಸೋದು, ಇವರೇ ಮಾಡೋದು. ನಾಳೆ ಏನಾರ ಸಣ್ಣ ಪುಟ್ಟ ಇದಾದ್ರೆ ಯಾರು ಬರ್ತಾರೆ? ಸರ್ಕಾರ ಬರ್ತಾರ?